ಇಲ್ಲ ಅಕ್ಕ, ಡೈರೆಕ್ಟರ್ ಬೈ ತೆಗ್ಸಿದ್ರು ಗಾಗಲ್ಲ, ನೀನು ಹೀರೋ ಅಲ್ಲ ನಿನ್ ಮಗನ ಹೀರೋ ಅಪ್ಪದಿ ಸುಮ್ಮನೆ ಇರಂದ. ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ತರುಣ್ ತಮ್ಮ, ಅವನು ಏನೇ ಕೆಲಸ ಮಾಡಿದ್ರು ಭಾಳ ಪರ್ಫೆಕ್ಟ್ ಮಾಡ್ತಂತ ನಮ್ಗೆ ಭಾಳ ಮೊದಲಿಂದನೂ ಗೊತ್ತಿದೆ. ಶ್ರುತಿ ಅಕ್ಕಗೆ ನಮಗೆ ಸಣ್ಣವರಾಗಿಂದ ನಿಂದು ಗೊತ್ತಿದೆ. ಅಷ್ಟೇ ವಿಶ್ವಾಸ. ತರುಣ್ ಅಂದರೆ ಇನ್ನೊಂದು ಹೆಸರು ವಿಶ್ವಾಸ. ಅಷ್ಟು ವಿಶ್ವಾಸ ನಿನ್ನ ಮ್ಯಾಲೆ ಮಾಡ್ಬೋದು, ಅಷ್ಟು ಅದ್ಭುತವಾಗಿ ಮಾಡ್ತದೆ. ಮತ್ತು ತ್ರಿಮೂರ್ತಿಗಳನ್ನ ಕರೆಸ್ತಂದ್ರೆ ತ್ರಿದೇವಿಗಳನ್ನ ಕರೆಸ್ಬಿಟ್ಟಿದ್ದೆ. ಇದಕ್ಕೆ ಮೂವರು ಬಂದ್ಮೇಲೆ ಮುಗ್ದೇ ಹೋಯ್ತು, ಇನ್ನೇನು ಮಾತಾಡಂಗೆ. ಭಾಳ ಅದ್ಭುತವಾದಂಥ ಫಿಲಿಮ್ ಇದು. ಯಾಕಂದರೆ ಮುಂಚೆನೇ ಸ್ವಲ್ಪ ಒಂದೇ ಸ್ಟೋರಿ ಹೇಳಿದ್ದಾನೆ, ಭಾಳ ಅದ್ಭುತವಾಗಿದೆ. ಅದರಲ್ಲಿ ಆತನ ಫಿಲಿಮ್ ಅಂದರೆ ಅವನ ಜೀವನ, ಜೀವನ ಅಂದ್ರೆ ಫಿಲಿಮ್. ಆ ಫಿಲಿಮ್ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮನ್ನೆಲ್ಲ ಮರ್ತು ಬಿಡ್ತಾನೆ ತರುಣ್. ಆ ಫಿಲಿಮ್ ಮುಗಿಯತನ ಬೇರೆ ಬಗ್ಗೆ ಲಕ್ಷಣ ಇರಂಗಿಲ್ಲ. ಅಣ್ಣ ಅಂತಂತಾನೆ, ಇಲ್ಲ ಅಣ್ಣ ಆ ಫಿಲಿಮ್ನಾಗ ಇದ್ದೀನಿ ಆಯ್ತಂತ. ಅಷ್ಟು ಅದ್ಭುತವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಿರ್ಮಾಣ ಮಾಡಿದ. ಒಂದು ಚಿಕ್ಕ ಕನ್ಫ್ಯೂಸ್ ಆಗಿದೆ ಪ್ರೊಡ್ಯೂಸರ್ ನಮ್ದಿದ್ರಾಗ ಏನು ಪಾತ್ರ ಇಲ್ಲ. ಯಾವುದೇ ಯಾವುದೇ ಫಿಲಿಮ್ ಮಾಡಲಿ ತರುಣ್ ತಮ್ಮ ನನ್ನ ಹೆಸರು ಹಾಕ್ತಾನೆ. ಏನೋ ನನ್ಗೆ ಅಷ್ಟೊಂದು ದೊಡ್ಡಣ್ಣನ ಸ್ಥಾನ ಕೊಟ್ಟಕ್ಕೆ ನಾನು ನಿನಗೆ ಕೃತಜ್ಞತೆ ಸಲ್ಲಿಸ್ತಾನೆ. ಎಲ್ಲರ ಆರೈಕೆ ಅಂತ ಮುಂದೆ ನೀನು ಯಾವುದೇ ಒಳ್ಳೆ ಬಜೆಟ್ ಮಾಡಿದಾಗ ನಿನ್ನ ಜೊತೆಗೆ ನಾನು ಸೇರೇ ಸೇರ್ತೇನೆ. ಅದ್ರಾಗಿನ್ನ ಎಲ್ಲರೂ ಅಂದಾರಂದ್ರೆ ಅವ್ರ ಬಾಯಿಗೆ ಆಗ್ಲಂತ ಹಾರೈಸ್ತೇನೆ. ಯಾಕಂದರೆ ಭಾಳ ಅದ್ಭುತವಾಗಿ ನೀನು ಮಾಡಿದೆ. ಮತ್ತು ಪುನೀತ್ ಅವರು ಭಾಳ ಒಳ್ಳೆ ರೀತಿಯಿಂದ ಈ ಫಿಲ್ಮ್ನ ತಯಾರು, ಯಾಕೆ ಈ ತಂಡದ ನೀವೇ ಕ್ಯಾಪ್ಟನ್, ಭಾಳ ಅದ್ಭುತವಾಗಿ ಮಾಡಿರಿ. ತಮ್ಮನ ಬಗ್ಗೆ ಅಂತೂ ಏನು ಹೇಳೋಕ್ಕಾಗಿಲ್ಲ. ಭಾಳ ಅಂದರೆ ಭಾಳ ಅವರು ಒಬ್ಬ ಸೂಪರ್ ಸ್ಟಾರ್ ತಮ್ಮ ಇರ್ಬೋದು, ಒಬ್ಬ ಸೂಪರ್ ಸ್ಟಾರ್ ಡೈರೆಕ್ಟರ್ ಪ್ರೊಡ್ಯೂಸರ್ನ ಅಳಿಯ ಇರ್ಬೋದು. ಬಟ್ಟು ಈ ಫಿಲಿಮ್ನಲ್ಲಿ ಒಬ್ಬ ಎಳೆ ಮಗು ಥರ ಡೈರೆಕ್ಟ್ರು ಪ್ರೊಡ್ಯೂಸರ್ ಯಾವ ಥರ ಹೇಳಿದ್ರೆ ಅಷ್ಟು ಶ್ರದ್ಧೆಯಿಂದ ಕೆಲಸ ಮಾಡೋದಕ್ಕೆ ನಿನಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ. ಭಾಳ ಅದ್ಭುತವಾಗಿ ಮಾಡಿದೆ. ಮತ್ತು ಪ್ರಿಯಾಂಕ್ ಅವ್ರಿಗಂತೂ ಒಂದು ಒಳ್ಳೆ ಫೇಸ್ನ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟಿದೆ. ಸಾಕಷ್ಟು ಆಪ್ಷನ್ಸ್ಗಳಿದ್ದು, ಬಟ್ಟು ಏನೋ ನಿನ್ನ ಹತ್ರಮ್ಮ ಏನೋ ನೋಡಿ ಇಲ್ಲಣ ನೋಡು ಭಾಳ ಚೆನ್ನಾಗಿದೆ ಮಾಡ್ತಾ ಅಂತ ಒಂದು ನಂಬಿಕೆಯಿಂದ ಒಂದು ಒಳ್ಳೆ ಕನ್ನಡ ಇಂಡಸ್ಟ್ರಿಗೆ ನೀನು ಪರಿಚಯ ಮಾಡಿಕೊಟ್ಟಿದೆ. ಮತ್ತು ಭಾಳ ಅಷ್ಟೇ ಅದ್ಭುತವಾಗಿ ಚೆನ್ನಾಗಿ ಮಾಡಿದೆ ಅಮ್ಮ ನೀನು. ದೇವ್ರು ನಿಂಗೆ ಒಳ್ಳೇದು ಮಾಡಲಿ. ಮಂಗ್ಲಿ ಮೇಡಮ್ ಅಂದ್ರೆ ನಮ್ಮ ಕಡೆ ಒಂದು ಹೀರೋ ಇದ್ದಂಗೆ, ಹೀರೋಕ್ಕಿಂತ ಏನು ಕಮ್ಮಿ ಇಲ್ಲ. ಅಷ್ಟೊಂದು ನಮ್ಮ ಭಾಗದಾಗ ಅಂದ್ರೆ ಭಾಳ ಅಂದ್ರೆ ಭಾಳ ನಮ್ಮದು ಕಲ್ಯಾಣ ಕರ್ನಾಟಕ ಭಾಗಮ್ಮ. హైదరాబాద్కి కొంచెం దగ్గర ఉంటాం మనము, చాలా ఇష్టపడతారు మీకు మా దగ్గర, ಅಷ್ಟೇ ಇಷ್ಟಪಡ್ತಾರೆ.
ಇಷ್ಟೊತ್ತನ ಮ್ಯೂಸಿಕ್ ಡೈರೆಕ್ಟರ್ ಪಕ್ಕದಲ್ಲೇ ಕುಂದ್ರಿಸ್ಬಿಟ್ಟಿದ್ದಿ, ಒಳಗೆ ಮನ್ಸಿನಾಗೆ ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಟ್ಟೈತೆ. ನಮ್ಮನವ್ರು ಅಷ್ಟು ಅದ್ಭುತವಾಗಿ ಅಂಥವ್ರನ್ನು ಕನ್ನಡಕ್ಕೆ ತಂದು ಭಾಳ ಅದ್ಭುತವಾಗಿ ಕೆಲಸ ಮಾಡಿತ್ತಮ್ಮ. ದೇವ್ರು ಒಳ್ಳೇದು ಮಾಡಲಿ. ಭಾಳ ಅದ್ಭುತವಂತ ಫಿಲಿಮು ಇದು ನೋಡ್ರಿ. ಫಿಲಿಮು ಹೋಗತ್ನಾಗ ಎಲ್ಲರೂ ತರುಣ್ ತಮ್ಮ ಮತ್ತು ಪುನೀತ್ ಅವರು ಒಂದು ಒಳ್ಳೆ ಫಿಲಿಮ್ ಮಾಡಿದ್ರಂತ ಹೋಗ್ತಾರೆ. ವಾಪಸ್ ಬರೋಂಥ ಸಂದರ್ಭದಲ್ಲಿ ಬಹಳ ಮನ್ಸಿಗೆ ಅವ್ರಿಗೆ ತ್ರಾಸು ಆಗಿರ್ತದೆ. ಭಾಳ ಎಂಥ ಅದ್ಭುತವಾದಂಥ ಪಿಕ್ಚರ್ ನೋಡಿದ್ವಪ್ಪ, ಒಂದು ಫಿಲಿಮ್ ಅಂತಲ್ಲ, ಒಂದು ಭಾಳ ಅದ್ಭುತವಾದಂಥ ಫಿಲಿಮ್ ನೋಡಿದ್ವಿ ಅಂತ ಬಹಳ ಖುಷಿಯಾಗಿ ಬರ್ತಾರೆ. ಮತ್ತು ಈ ಸಾಂಗ್ ನೋಡ್ತಿದ್ರೆ, ಕೇಳ್ತಿದ್ರೆ ಇದು ಒಂದೇ ಸರಿಗೆ ಯಾರಿಗೂ ಇಷ್ಟ ಆಗಲ್ಲ ತಮ್ಮ. ಕೇಳ್ತಾ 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 ಭಾಳ ಇಷ್ಟ ಆಗ್ತದೆ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ. ಈ ನೋಡ್ರಿ ಬರ್ಬರ್ತಾ ಈ ಸಾಂಗ್ಸ್ ಇಷ್ಟೊಂದು ಪಾಪ್ಯುಲರ್ ಆಗ್ತಂದ್ರೆ ಭಾಳ ಅದ್ಭುತವಾದಂಥ ಸಾಂಗ್. ಬರ್ದವರು ನಮ್ಮ ಯಾವತ್ತೂ ಫೇವ್ರೇಟ್ ನಾಗ ಅಕ್ಕ. ನಾನು ಹೆಂಗಾರ ಮಾಡಿ ಔಟ್ ಮಾಡ್ಬೇಕಂತಾನೆ ನಾನು ಅವನ ಒಬ್ಬನ ಬಾಲಿಗೆ ಚೆನ್ನಾಗಿ ಆಡೋದು, ನಾಗಾರ್ಜುನ್ ಶರ್ಮಾ ಬಾಲಿಗೆ. ನಾವಿಬ್ರು ಕ್ರಿಕೆಟ್ಸ್ ಭಾಳ ಆಡ್ತಿರ್ತಿದ್ದೆ ಎಲ್ಲರೂ. ಬಟ್ ಅಲ್ಲಿ ಔಟ್ ಮಾಡಿದೆ ಇಲ್ಲಿ ಗೊತ್ತಿಲ್ಲ, ಬಟ್ ಇಲ್ಲಿ ಸಾಂಗ್ ಬರ್ದು ನಾನು ಕ್ಲೀನ್ ಬೋಲ್ಡೇ ಮಾಡಿದೆ. ಭಾಳ ಚೆನ್ನಾಗಿ ಬರ್ತಿತ್ತಮ್ಮ. ದೇವ್ರು ಒಳ್ಳೆ ಮಾಡಲಿ, ಈ ತಂಡ ಭಾಳ ಯಶಸ್ವಿ ಆಗಲಿ. ಯಾವತ್ತೂ ಕನ್ನಡ ಇಂಡಸ್ಟ್ರಿ ಬಹಳ ಮೇಲೆ ಇದೆ, ಭಾಳ ಬೆಳೆದಿದೆ ಕನ್ನಡ ಇಂಡಸ್ಟ್ರಿ. ಸ್ವಲ್ಪ ಏನೋ ನಡುವು ಹಂಗೆ ಹಿಂಗಾಗಿತ್ತು, ಮತ್ತೆ ಅದೇ ಟ್ರ್ಯಾಕಿಗೆ ಇವತ್ತು ಬಂದಿದೆ. ಕನ್ನಡ ಇಂಡಸ್ಟ್ರಿ ಯಾವತ್ತೂ ಮೇಲೆ ಇತ್ತು, ಮೇಲೆ ಇದ್ದೇ ಇರುತ್ತೆ. ಒಳ್ಳೆ ಫಿಲಿಮ್ ಮಾಡಿದಾಗ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದಾಗ, ಒಳ್ಳೆ ಥರ ಮಾಡಿದಾಗ ಜನರು ಬಂದು ನೋಡೇ ನೋಡ್ತಾರೆ. ಅಂತ ಒಂದು ಒಳ್ಳೆ ಲೈನಿಗೆ ಇದನ್ನು ಫಿಲಿಮ್ ಸೇರುತ್ತ ಅಂತ. ಯಾಕಂದ್ರೆ ಹೆಸರೇ ಆ ಥರ, ಆ ದೇವ್ರ ಹೆಸ್ರ ಮೇಲೆ ಇಟ್ಟ ಮೇಲೆ ಆ ದೇವರು ಏಳುಮಲೆ ಮಹದೇಶ್ವರ ಕಾಪಾಡೇ ಕಾಪಾಡದಂತ ಸಂಪೂರ್ಣ ವಿಶ್ವಾಸ ಇದೆ. ಈ ತಂಡಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಯಶಸ್ವಿ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
Thank you, thank you so much Rajegowda sir. Once again thank you so much.
ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಫಸ್ಟ್ ಮೂರು ಜನ ಮಹಾನಟಿಯರು ಕೂತಿದ್ದಾರೆ. ಖುಷಿ ಆಗತ್ತೆ ಮ್ಯಾಮ್, ಯಾಕಂದರೆ ಫಸ್ಟು ಯಾವುದೇ ಒಂದು ನಾವು ಎಕ್ಸ್ಪ್ರೆಷನ್ಸ್ ಆಗಲಿ ಏನೇ ಒಂದು ಬರಬೇಕು ಅಂದ್ರೂ ಫಸ್ಟ್ ನಾವು ನೋಡೋದೇ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬರ್ತೀವಿ. ಅವ್ರು ಹೇಗೆ ಮಾಡಿದ್ದಾರೆ, ಯಾವುದೋ ಎಮೋಷನ್ಸ್ ಬರ್ತಾ ಇಲ್ಲ ಅಂದರೆ ಫಸ್ಟು ಶ್ರುತಿ ಮ್ಯಾಮ್ ನೋಡ್ತೀವಿ, ಸೊ ತಾರಾ ಮ್ಯಾಮ್ನ ಹಾಗೆ ಸುಧಾ ಮ್ಯಾಮ್ನ ನೋಡ್ತೀವಿ. ಸೊ ಹೀಗೆ ಅವರೆಲ್ಲ ನಮಗೆ ರೋಲ್ ಮಾಡೆಲ್ ಆಗಿದ್ದಾರೆ. ಆ್ಯಂಡ್ ಹಾಗೆ cinema ಬಗ್ಗೆ ಹೇಳ್ಬೇಕಂದ್ರೆ ಯಾವಾಗ ಯಾವಾಗ ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಒಂದು ಒಳ್ಳೆ ಮೆಲೋಡಿ ಸಾಂಗ್ನ ನಮಗೆ ಕೊಟ್ಟಿದ್ದಾರೆ Imman sir. Thank you so much sir. And Nagarjun sir ಅದ್ಭುತವಾಗಿ ಲಿರಿಕ್ಸ್ನ ಬರೆದಿದ್ದಾರೆ. Thank you. And ಇವಾಗ ನೋಡಿದ ಸಾಂಗ್ ಈ ವಿಜುವಲ್ಸ್ ಜೊತೆ ನೋಡ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರು ಬರ್ತಿದೆ. ಸೊ ಮಂಗ್ಲಿ ಮ್ಯಾಮ್ ತುಂಬ ಚೆನ್ನಾಗಿ ಆಡಿದ್ದೀರಾ. Thank you so much ma'am. ನಾನು ನಿಮ್ಮ ಹ್ಯೂಜ್ ಫ್ಯಾನ್ ಅಂತ ಹೇಳ್ಬೋದು. ರಾಬರ್ಟ್ ಸಿನಿಮಾದಲ್ಲಿ ಕಣ್ಣು ಹೊಡೆಯೋಕ ಸಾಂಗ್ ನನ್ನ ಫೇವ್ರೆಟ್ ಸಾಂಗ್. ಯಾವಾಗಲೂ ನನಗೆ ಖುಷಿ ಆಗಲಿ ಏನೇ ಆಗಲಿ ಆ ಸಾಂಗ್ನ ಹಾಕೊಂಡು ಡಾನ್ಸ್ ಮಾಡ್ತಾ ಇರ್ತೀನಿ. ಲೈಕ್ ಈ ಥರ ನಿಮ್ಮ ವಾಯ್ಸ್ ಅಂದ್ರೇ ಅಷ್ಟು ಇಷ್ಟ ನನಗೆ. So thank you so much ma'am ಬಂದಿರೋದಕ್ಕೆ. And Production house ಬಗ್ಗೆ ಹೇಳ್ಬೇಕಂದ್ರೆ, ಸುಧಾ ಮ್ಯಾಮ್ಗೂ ಫಸ್ಟು ಅಣ್ಣ ಅವರ cinema ಪ್ರೊಡಕ್ಷನಲ್ಲೇ ಸಿಕ್ಕಿದ್ದು, ಆ್ಯಂಡ್ ರಕ್ಷಿತಾ ಮ್ಯಾಮ್ಗೆ ಅಪ್ಪು ಸರ್ ಬ್ಯಾನರಲ್ಲಿ ಸಿಕ್ಕಿದ್ದು. ನನಗೆ ತರುಣ್ ಸರ್ ಪ್ರೊಡಕ್ಷನಲ್ಲಿ ಸಿಕ್ಕಿರೋದ್ರಿಂದ ಲೈಕ್ ನನಗೂ ಒಂದು ಹೋಪ್ ಇದೆ, ಓಕೆ ಚೆನ್ನಾಗಾಗತ್ತೆ ಅಂತ. So thank you so much sir, Tarun sir and Nagendra sir, thank you so much. And it was wonderful experience working with Rana sir, Puneeth sir and Advait sir. So ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ರಾತ್ರಿಲೂ ಅಷ್ಟು ಚೆನ್ನಾಗಿ ಲೈಟ್ ಹಾಕಿ ನನಗೆ ಅಷ್ಟು ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ Advait sir, thank you sir. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಕಾಣಿಸ್ತೀನಿ ಅಂತ. ಇವಾಗ ನಾನೇನಾ ಅಂತ ಅನಿಸುತ್ತೆ ಸ್ಕ್ರೀನ್ ನೋಡಿದಾಗ. ಸೊ ತುಂಬ ಖುಷಿ ಆಗುತ್ತೆ. ನಮ್ಮ cinema ಮೇಲೆ, ನಮ್ಮ ಮೇಲೆ ಯಾವಾಗಲೂ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. Thank you so much.
Thank you.
Thank you, thank you guys, thank you so much. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಮ್ಮ ಅಂದರೆ ನಿನ್ನೆ ಆಗಿದ್ದು ಗೊತ್ತು, ಬಟ್ ಇವಾಗ ನಮ್ಮ ರಾಜು ಸರ್ ಹೇಳ್ತಾ ಇದ್ರು ದಟ್ ತ್ರಿದೇವಿ ಅವ್ರನ್ನ ಕರೆದು ಈ ಥರ ಲಾಂಚ್ ಮಾಡಿಸಿದೀವಂತ. ಸೊ ತಾರಾ ಮ್ಯಾಮ್ಸ್ ಮತ್ತು ಸುಧಾರಾಣಿ ಮ್ಯಾಮ್ ಮತ್ತು Shruti ma'am, thank you so much ಈ ಥರ ನಮ್ಮ ಸಾಂಗ್ದು ಮೂರು ಲ್ಯಾಂಗ್ವೇಜ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತ್ರಿದೇವಿ ಅವ್ರು ಬಂದ್ಬಿಟ್ಟು ನಮ್ಮ ಸಾಂಗು, ನಮ್ಮ cinema ನ ಬ್ಲೆಸ್ಸಿಂಗ್ ಮಾಡಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ, thank you. So ನಮ್ಮ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ, ಕಾಪಾಡೋ ದೇವ್ರೆ, ಈ ಸಾಂಗ್ದು ಹೆಸರು ನೋಡ್ಬಿಟ್ಟೆ ಅನ್ಸುತ್ತೆ. ಆ್ಯಂಡ್ ನಿಮಗೆ ಅಫ್ಕೋರ್ಸ್ ಲಿರಿಕಲ್ ವಿಡಿಯೋ ಇರೋದ್ರಿಂದ ಆ ಒಂದು ಫೀಲ್ ಗೊತ್ತಾಗಿರುತ್ತೆ. ಈ ಒಂದು cinema ದು ತುಂಬ ಒಂದು ಇಂಟೆನ್ಸ್ ಟ್ರ್ಯಾಕು, ತುಂಬ ಒಂದು ಕ್ರಿಟಿಕಲ್ ಪಾಯಿಂಟಲ್ಲಿ ಬರೋ ಥರ ಸಾಂಗ್ ಇದು. cinema ನ ಕ್ಯಾರಿ ಮಾಡ್ಕೊಂಡು ಹೋಗುತ್ತೆ ಆ ಟೈಮಲ್ಲಿ. ಬಟ್ ನಿಜವಾಗ್ಲೂ ನನಗೆ ತರುಣ್ ಸರ್ ಈ ಸಾಂಗ್ನ ಒಂದ್ಸಲಿ ಕೇಳಿಸಿದ್ರು ಮುಂಚೆ, ಆವಾಗ ಇನ್ನೂ ಮಂಗ್ಲಿ ಮ್ಯಾಮ್ ಹಾಡಿರ್ಲಿಲ್ಲ ಆ ಸಾಂಗು. ಆವಾಗ ಅಫ್ಕೋರ್ಸ್ ತುಂಬ ಕನೆಕ್ಟ್ ಆಯಿತು. ಬಟ್ ಇವತ್ತು ಈ ರಿಸಲ್ಟ್ ನೋಡ್ಬಿಟ್ಟು ಸರ್ ನಾನೇ ಕೂತ್ಕೊಂಡು ನೋಡ್ತಾ ಇದ್ದೆ ಆ್ಯಂಡ್ ತುಂಬ ಫೀಲ್ ಆಯಿತು ಸರ್ ಸಾಂಗು. ಅದಕ್ಕೆ ಇಮಿಡಿಯೇಟಾಗಿ ನಿಮ್ಮ ಹತ್ರ ಬಂದ್ಬಿಟ್ಟು ಹೇಳಿದೆ, ಸರ್ ಏನು ಸರ್ ಇದು ಈ ಥರ ಫೀಲ್ ಆಯಿತು ಅಂತ. So Mangli ma'am, that's what I was telling, once your voice is in this song, really it made me feel very heavy <laughs> and I was very connected to the song. So that is the power that you have in your voice. And of course we have worked together earlier also, and you have given a big success even with my earlier song. <laughs> Yeah. Hopefully this song will also be as big a success or even bigger. <laughs> Thank you, ma'am. And of course, Iman sir, <laughs> About you, whatever I say is going to be less, because from the beginning I've always admired your work, and being in this industry, we are always inclined to watching movies of all languages, and in Tamil, the movies that you have worked on and the kind of music that you have brought into these in that work, ಯಾವಾಗಲೂ that's really close to my heart. So today I feel very grateful that in our movie you are composing the music, and for that, of course, I'll have to thank Tarun sir to make it happen. Sir, thank you so much. ನೀವೇ ನಿಂತ್ಕೊಂಡು ಇದನ್ನೆಲ್ಲ ಮಾಡಿಸ್ತಾ ಇರೋದು, ಇದನ್ನೆಲ್ಲ ನಡೆಸ್ತಾ ಇರೋದು. ಆ್ಯಂಡ್ ಎಲ್ಲರೂ ಅದೇ ಹೇಳ್ತಾರೆ ನಿಮ್ಮ ಬಗ್ಗೆ, ಯಾವ್ದ್ರಲ್ಲೂ ನೀವು ಕಾಂಪ್ರಮೈಸ್ ಆಗಲ್ಲ ಅಂತ. ಅದು ನಾವು ಹತ್ರದಿಂದ ನೋಡಿದ್ದೀವಿ, ನೀವು ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗಲ್ಲ, cinema ಗೆ ಏನು ಬೇಕು ಮಾಡೇ ಮಾಡ್ತೀರಾ. ಸೊ ನಿಜವಾಗ್ಲೂ thank you so much. ಈ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಈ ರೀತಿ cinema ನ ತರ್ತಾ ಇದ್ದೀರಾ, thank you so much. <laughs> And of course ಈ ರಿಸಲ್ಟ್ ಇವತ್ತು ನೀವು ನೋಡ್ತಾ ಇರೋದು ನಮ್ಮ cinema ದ director Puneeth sir. <laughs> Thank you sir. Sorry, ಆವಾಗಲೇ ನಿಮ್ಮ ಹತ್ರ ಬಂದಿದ್ದೆ, ಹಂಗೆ ಡಿವಿಯೇಟ್ ಆದೆ. ರಾಜು ಸರ್, <laughs> thank you. ನೀವು ನಿಮ್ಮ ಹೆಸರು ಅಲ್ಲೇ ಮೇಲೇನೆ ಇದೆ, ಆ್ಯಸ್ ಅ ಪಿಲ್ಲರ್ ನೀವು ಈ cinema ಜೊತೆ ನಿಂತಿದ್ದೀರಾ. ನೀವು ಅದೆಲ್ಲ ಹೇಳ್ತೀರಾ ಇಲ್ಲ ನಾನೇನಿಲ್ಲ ಅಂತ, but the thing is as a pillar ನಿಮ್ಮ ಹೆಸರಲ್ಲಿದೆ ಅಲ್ಲ, ಅಷ್ಟೇ ಸಾಕು. <laughs> Thank you so much sir. And I think Advait sir beginning ಇಂದ ಮಿಸ್ ಆಗಿದ್ರು, ಟೀಸರ್ಗೂ ಬಂದಿರಲಿಲ್ಲ ಅವರು. ಸೊ ನಮ್ಮ cinema ದು I think one of the biggest strengths ಇವತ್ತು ನೋಡಿದ್ವಾಗ ನಿಮ್ಗೆ ಗೊತ್ತಾಗಿರುತ್ತೆ, because complete ನೈಟಲ್ಲಿ ಆಲ್ಮೋಸ್ಟ್ ನಡೆಯೋದು. ಸೊ ನಮ್ಮ ಬಿಗ್ಗೆಸ್ಟ್ ಸ್ಟ್ರೆಂಗ್ತ್ ಇರೋದೇ ನಮ್ಮ ಅದ್ವೈತ್ ಸರು. ಆ ರೀತಿ ತೆಗ್ದಿದ್ದಾರೆ, ತೋರಿಸಿದ್ದಾರೆ ಈ cinema ನ. ತುಂಬ ಬ್ಯೂಟಿಫುಲ್ ಆಗಿದೆ ಒಂದೊಂದು ಫ್ರೇಮು. ಅದ್ರಲ್ಲಿ ನಮಗೂ ಅಷ್ಟೇ ಚೆನ್ನಾಗಿ, ನಾವು ಹಿಂಗೆ ಹಿಂಗೆ ಇದ್ರೂ ಸೂಪರಾಗಿ ತೋರಿಸಿದ್ದಾರೆ ನಮ್ಮನ್ನು. Thank you sir, thank you so much. And Nagarjun Sharma ಅವರೇ, ನಿಮ್ಮ ಬಗ್ಗೆ ನಮ್ಮ ಮೊದಲನೇ ಸಾಂಗು ಅಷ್ಟೇ. I think ಅವ್ರದ್ದು ಮೇನ್ ಕ್ವಾಲಿಟಿ ಏನಂದರೆ, ನನ್ಗೆ ಯಾವತ್ತೂ ಅನ್ಸೋದು, ಅವ್ರಿಗೂ ಹೇಳಿದ್ದೀನಿ ನಾನು, ತುಂಬ ಕಾಂಪ್ಲಿಕೇಟೆಡ್ ಆಗಿ ಏನೇನೋ ಬರೆಯೋದ್ಕಿಂತ ತುಂಬ ಹತ್ತಿರವಾಗಿರೋ ಪದಗಳನ್ನ ಉಪಯೋಗಿಸ್ತಾರೆ ಅವರು. ಅಂದರೆ ತುಂಬ ಸಿಂಪಲ್ ಪದಗಳನ್ನ ಎಷ್ಟಾಗುತ್ತೆ ಅಷ್ಟು ಉಪಯೋಗಿಸ್ಬಿಟ್ಟು ಅದ್ರ ಮೀನಿಂಗ್ನ ಬ್ಯೂಟಿಫುಲ್ ಆಗಿ ತರ್ತಾರೆ ಅವರು. ಸೊ I think ಅದು ಎಲ್ರಿಗೂ ತುಂಬ ಕನೆಕ್ಟ್ ಆಗುತ್ತೆ. ಏನೇನೋ ಹೆವಿ ಪದಗಳನ್ನ ಯೂಸ್ ಮಾಡಿಬಿಟ್ರೆ ಅದನ್ನ ನಾವೇ ಎರಡು ಸಲ ನೋಡಿಕೊಂಡು ಇದಲ್ವಾ ಪದ ಅಂತ ಆಮೇಲೆ ಹಾಡ್ತೀವಿ. ಇದು ತುಂಬ ಈಸಿ, ಒಂದ್ಸಲಿ ಕೇಳಿದ ತಕ್ಷಣ ನಮ್ಗೆ ಹತ್ರ ಆಗ್ಬಿಡುತ್ತೆ ಸಾಂಗು. ಸೊ I think ಅದು ನಿಮ್ಮದು, I feel very big quality ನಿಮ್ಮದು. ಸೊ Yes, Priyanka ಅವರೇ, <laughs> ನಿಮ್ಮ ಬಗ್ಗೆ ಏನು ಹೇಳೋದು, ನಾವು of course we work together ಈ cinema ಅಲ್ಲಿ, and it's been great working with you. So yes, hopefully all of you, ನಿಮ್ಗೆಲ್ಲರಿಗೂ ಈ ಸಾಂಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಟೀಸರ್ ಮತ್ತು ಫಸ್ಟ್ ಸಾಂಗಿಗೆ ಬ್ಯೂಟಿಫುಲ್ ಆಗಿ ರೆಸ್ಪಾನ್ಸ್ ಬಂದಿದೆ, ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಿ. ಅದೇ ರೀತಿ ಈ ಸಾಂಗ್ನು ಗೆಲ್ಲಿಸಿ, ನಿಮ್ಮ ಆಶೀರ್ವಾದ ಹಾಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you, thank you so much.
ಈ ಹಾಡು ಸಂಗೀತದ ಜೊತೆಗೆ ನಿಮ್ಮ ಅಭಿನಯದ ಮೂಲಕ ಕೂಡ ನಮ್ಮೆಲ್ರಿಗೂ ಕೂಡ ಖಂಡಿತ ಬಹಳಷ್ಟು ಟಚ್ ಆಗುತ್ತೆ. All the very best and thank you so much Rana ಅವರೇ.
Thank you, thank you so much.
Thank you,
Thank you so much and ಎಲ್ರಿಗೂ నమస్కార. కొంచెం భయం భయం వేస్తుంది, ఇంతమంది పెద్దవాళ్ళు అందరూ ఉన్నారు. డి ఇమాన్ సార్, సార్ నేను చాలా పెద్ద fan sir. I'm very very big fan of you sir. ఎంత పెద్ద ఫ్యాన్ అంటే ఇంకా మీ మెలడీ సాంగ్స్కి నేను మీ పాదాభివందనాలు చేసుకోవాలి ఫస్ట్. సో కಣ್ಣమ్మ కಣ್ಣమ్మ తరరరరరా ఆ సాంగ్ అసలు ఎవర్ గ్రీన్ సార్ అసలు. దాని తర్వాత కన్నాన కన్నే అది వచ్చింది. సో ఎవ్రీ సాంగ్ సార్, మీ సాంగ్స్ అసలు నెక్స్ట్ లెవెల్ అసలు. ఆ మెలడీ కానీ ఓ my God, అసలు నేను చాలా అదృష్టం చేసుకున్నాను మీ కంపోజిషన్లో పాడడం. దానికి నేను తరుణ్ సుధీర్ సార్కి thanks చెప్పుకోవాలి. Sir, thank you so much. Such a sweet person you are and very very humble and very nice person you are. First నుంచి నన్ను సపోర్ట్ చేస్తున్నారు. నేను కన్నడ ఇండస్ట్రీకి పరిచయం అయ్యిందే మీతో. సో ఫస్ట్ ఫస్ట్ సాంగ్ కన్నే అదిరింది. సో అప్పటి నుంచి తర్వాత పసందాగోనే రెండు సాంగ్స్ పెద్ద హిట్. ఆ సాంగ్కి సైమా అవార్డ్ కూడా వచ్చింది. అండ్ ఈ సాంగ్ ఓ my God, ఈ సాంగ్ నాకు అసలు వింటుంటే ఎంత ఎమోషన్ అయిపోతున్నానంటే ఏడుపు ఏడుపు వచ్చేసింది నాకైతే, ఇట్లా కన్నీళ్ళు వచ్చేసింది. So thank you so much sir, thanks a lot. And చాలా హ్యాపీగా ఉంది. అండ్ పెద్ద పెద్ద వాళ్ళు ఉన్నారు అందరూ కూడా, పెద్ద పెద్ద హీరోయిన్స్, అమ్మ అందరికీ నమస్కారం. అండ్ సార్ నరసింహ సార్ మీకు, అండ్ తరుణ్ సార్ మీకు, డి ఇమాన్ సార్కి అండ్ అందరికీ. రానా ಯಾವ ಊರಿನ ರಾಜಾನೋ ಎಷ್ಟು ಚಂದ ಕಾಣ್ತಾನೋ ನೋಡ್ತಿದ್ದಂಗೆ ಕಳೆದೋಗ್ಬಿಟ್ಟೆ రామ రామ ఆ సాంగ్ పాడాను. And so thank you so much and very all the best మీకు అండ్ ప్రియాంక మీకు అండ్ సార్ కొరియోగ్రాఫర్కి అండ్ మళ్ళీ తర్వాత డిఓపికి అండ్ శర్మ సార్, నాగార్జున శర్మ ಅವರೇ, thank you so much. Such a sweet sweet and very beautiful lyrics. Thank you so much. చాలా అద్భుతంగా అనిపిస్తుంది అండ్ భయం భయంగా కూడా అనిపిస్తుంది. సో ఫస్ట్ టైం నేను ఇలా వచ్చి ఒక ప్రెస్ మీట్లో నేను మాట్లాడడం. So and yeah, thank you. And ನಮ್ಮ ಎಲ್ಲ ಕನ್ನಡ ಅಣ್ಣ ತಮ್ಮಂದರಿಗೂ ರಾಖಿ ಹಬ್ಬದ ಶುಭಾಶಯಗಳು ಆ್ಯಂಡ್ ವರಮಹಾಲಕ್ಷ್ಮಿ ಶುಭಾಶಯಗಳು. Thank you so much, love you all. And ನಿಮ್ಮ ಆಶೀರ್ವಾದ నా మీద ಹೀಗೆ ಇರಲಿ. Thank you.
క్షమించండి నన్ను ఏమన్నా తప్పు మాట్లాడితే. Thank you so much and very very all the best. ఈ cinema చాలా పెద్ద బ్లాక్ బస్టర్ అవుతుంది, మీరు రాసుకోండి. Thank you.
Thank you Mangli ಅವರೇ. ಫಸ್ಟ್ ಆಫ್ ಆಲ್ ಮುದ್ ಮುದ್ದಾಗಿ ಮಾತಾಡಿದ್ರಿ, ಈಗ ಅಷ್ಟೇ ಮುದ್ ಮುದ್ದಾಗಿ ಹಾಡುವಂತಹ ಸಮಯ. It's a humble request, ಒಂದ್ ಎರಡು ಲೈನ್ ಹಾಡಬಹುದಾ ಪ್ಲೀಸ್?
ಕಾಪಾಡೋ ಕಾಪಾಡೋ ಪ್ರೀತಿಯನು ಬೀದಿಯಲ್ಲಿ ಬಿಡಬೇಡೋ, ಕಾಪಾಡೋ ದ್ಯಾವ್ರೇ ಕಾಪಾಡೋ, ಪ್ರೀತಿಯೊಂದೇ ಲೋಕದಲ್ಲಿ ನಿಸ್ವಾರ್ಥವೋ, ಮುಗ್ಧ ಮನ್ಸು ಅರ್ಧ ಕಂಡ ಕನ್ಸು, ಎರಡು ಹೃದಯಗಳ ಹುಚ್ಚು ಪ್ರೀತಿ, ನನ್ಗೆ ಅವನು ಅವನಿಗೆಂದೆ ನಾನು, ಪ್ರಾಣಕ್ಕಿಂತ ಇಷ್ಟ ಸ್ವಲ್ಪ ಜಾಸ್ತಿ, ನಿನ್ನ ತಲೆ ಮೇಲೆ ಭಕ್ತರು ಇಟ್ಟ ಹೂವ, ಪ್ರೇಯಸಿಗೆ ಒಬ್ಬ ಪ್ರೇಮಿ ಕೊಟ್ಟ ಹೂವ, ಎರಡು ಒಂದೇನೆ ಅಲ್ವಾ, ಕಾಪಾಡೋ ಕಾಪಾಡೋ.
Oh, that's so beautiful, beautiful, Mangli ma'am.
Thank you. Thank you so much ma'am.
And our media people have one question. How much time did you take to record those 3 songs?
Tarun sir, ನೀವು ಹೇಳಿ please, come sir please.
<laughs> ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Tarun sir on stage please. Yes sir, ಮೂರು ಭಾಷೆಯಲ್ಲಿ ಎಷ್ಟು ಸಮಯ ತಗೊಂಡ್ರು ಅಂತ?
కొంచెం సమయమే పడుతుంది. అంటే it's not a easy thing. D Imman sir music కంపోజిషన్లో పాడాలి అంటే it's not a easy. కొంచెం టైం తీసుకున్నా కంపోజిషన్ ఉంటుంది. డి ఇమాన్ సార్ అంటే లెజెండరీ మ్యూజిషియన్ ಅವ್ರಿಗೆ.
ಅಲ್ಲ, ಅವ್ರು ನನ್ನ ವೇದಿಕೆ ಮೇಲೆ ಕರೆದಿದ್ದೇನೆ, ಯಾಕಂದ್ರೆ ನಾನಿದ್ದೆ ಆ ರೆಕಾರ್ಡಿಂಗ್ ಟೈಮಲ್ಲಿ. ಮೂರ್ ಲ್ಯಾಂಗ್ವೇಜು ಇಮಾನ್ ಸರ್ಗೆ ಅದು ಗೊತ್ತಿರುತ್ತೆ. ತುಂಬಾ ಕಷ್ಟವಾದ ಕಂಪೋಸಿಷನ್ ಇದು. ಅಂಡ್ ವಾಯ್ಸ್ ಸ್ಟ್ರೈನ್ ಆಗ್ತಾ ಇರುತ್ತೆ ಅದು. ನಮಗೆ ಮೀಟರ್ ಓಡ್ತಾ ಇರುತ್ತೆ ಅಲ್ಲಿ ಸ್ಟುಡಿಯೋ ಇಂದ ಹಿಡಿದು ಎಲ್ಲಾನು ಮೀಟರ್ ಓಡ್ತಾ ಇರುತ್ತೆ. ನಮಗೆ ಮೇಡಮ್ ಹಾಡ್ಕೊಡಿ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಅವತ್ತು ಇವ್ರು ಹಿಂದಿನ ದಿನ ಕೂಡ ಯಾವುದೋ ಒಂದು ಈವೆಂಟ್ ಅಲ್ಲಿ ಇದ್ರು, ಅದೆಲ್ಲ ಮುಗಿಸ್ಕೊಂಡು ಚೆನ್ನೈಗೆ ಬಂದ್ರು ರೆಕಾರ್ಡ್ ಮಾಡೋದಕ್ಕೆ ಅಂತ. ಸೊ ರೆಕಾರ್ಡಿಂಗ್ ಶುರು ಮಾಡಿದ್ರೆ ಯೂಶಲ್ ನಾನು ನೋಡಿದ್ದೀನಿ ಮಂಗ್ಲಿ ಅವರು ಒಂದು ಸಾಂಗ್ ನಮಗೆ ಕಣ್ಣು ಅದರಿಂದ ಅದಾದಾಗ 45 minutes 1 hour you finish ಅದು. ಪಸಂದಾಗವನೇನು ಅಷ್ಟೇನೆ, ಮ್ಯಾಕ್ಸಿಮಮ್ 1 ಅವರ್ನಲ್ಲಿ ಆ ಸಾಂಗ್ಸ್ ಎಲ್ಲ ಫಿನಿಶ್ ಮಾಡಿದ್ದಾರೆ. ಇದು ಆಲ್ಮೋಸ್ಟ್ 2 ಡೇಸ್ ಲೆಕ್ಕ ನಾವು ಹಾಡ್ಸಿರೋದು 2 ಡೇಸ್, ಬಟ್ ಕಂಟಿನ್ಯೂಷನ್ ಅವರು ಮಧ್ಯಾಹ್ನ 4 o'clock ನಾವು ಶುರು ಮಾಡಿದ ಸಾಂಗ್ ಫಸ್ಟ್ ಒಂದು ಕನ್ನಡ ವರ್ಷ ಒಂದು ಲ್ಯಾಂಗ್ವೇಜು ಶುರು ಮಾಡಿ ಬೆಳಗಿನ ಜಾವ 4 ಗಂಟೆ ತನಕ ರೆಕಾರ್ಡ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ 10 ಗಂಟೆಗೆ ಬಂದು ಸಂಜೆ ತನಕ ರೆಕಾರ್ಡ್ ಮಾಡಿದ್ರು ಅವರು. ಅಂದ್ರೆ ಎಷ್ಟೊಂದ್ ಕಡೆ ಇಮಾನ್ ಸರ್ ಅವ್ರ ಟೀಮ್ ಅವರು ಓಕೆ ಮಂಗ್ಲಿ ಸಾಕು ಅಂತಂದ್ರು, ಇಲ್ಲಲ್ಲ ಸರ್ ಈ ಕಂಪೋಸಿಷನ್ ಏನು ಒಂದು, ಯಾಕಂದ್ರೆ ತುಂಬಾ ಇದು ಟೆಕ್ನಿಕಲಿ ಕೂಡ ತುಂಬಾ ಚಾಲೆಂಜಿಂಗ್ ಇರುವಂತ ಸಾಂಗ್ ಇದೆ, ನಾನು ಯಾವುದು ಕಾಂಪ್ರಮೈಸ್ ಆಗಲ್ಲ, ನಾನು ಹಾಡ್ತೀನಿ. ಎಷ್ಟೊಂದು ಆಲಾಪನೆಗಳು ಈ ಲ್ಯಾಂಗ್ವೇಜ್ ಇದೆಯಲ್ಲ ಮೇಡಮ್ ಅದನ್ನೇ ಕಾಪಿ ಮಾಡಿ ಹಾಕು, ಇವಾಗ ಟೆಕ್ನಿಕಲಿ ಅದೆಲ್ಲ ಮಾಡ್ಬೋದು ನಾವು. ಬಟ್ ಅವ್ರು ಯಾವುದನ್ನು ಇಲ್ಲ ಬೇಡ ನಾನೇ ಹಾಡ್ತೀನಿ ಅದಷ್ಟು ಅಂತ ಅಂದ್ಬಿಟ್ಟು ಅವ್ರು ಈಗ ಅವ್ರು ಕೊಟ್ಟಂತ ಟೈಮಿಗೆ ನಾವು ಒಂದ್ ದಿವಸದಲ್ಲೆಲ್ಲ ರೆಕಾರ್ಡ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಒಂದ್ ದಿವಸ ಬಿಟ್ಟು ಅವ್ರು ಮತ್ತೆ ಹೈದರಾಬಾದ್ಗೆ ಹೋಗಿ ರೆಕಾರ್ಡ್ ಏನ್ ಬೇಕಾದ್ರೆ ಮಾಡ್ಬೋದು ಆಪ್ಷನ್. ಬಟ್ ಈ ಸಾಂಗ್ ಮೇಲೆ ಅವ್ರಿಗೆ ಅಷ್ಟು ಇಷ್ಟ ಆಗಿ, ಇಲ್ಲ ಸರ್ ನಾನು ರೆಗ್ಯುಲರ್ ಒಂದು ಪೆಪ್ಪಿ ನಂಬರ್ಸು ಡ್ಯಾನ್ಸ್ ನಂಬರ್ಸು ಇದೆಲ್ಲ ಹಾಡಿದ್ದೀನಿ. ಅವರು ಆಲ್ಬಮ್ಸ್ ಮಾಡ್ಬೇಕಾದ್ರೆ ಡಿವೋಷನಲ್ ಹಾಡ್ತಾರೆ, ಯೂಶಲ್ ಆಗಿ ತುಂಬಾ ಎಮೋಷನಲ್ ಆಗಿ ಡಿವೋಷನಲ್ ಸಾಂಗ್ ಹಾಡ್ತಾರೆ. ಇದ್ರಲ್ಲಿ ಏನೋ ಒಂದು ಡಿವೋಷನಾಲಿಟಿ ಇದೆ ಸರ್, ನನ್ ದಯವಿಟ್ಟು ನನ್ಗೆ ಬಿಡಿ, ನಾನು ಈ ಸಾಂಗ್ ಹಾಡ್ತೀನಿ ಅಂತ ಬೆಳಗಿನ ಜಾವ 4 ಗಂಟೆ ತನಕ. ಇನ್ನೊಂದೇನು ಅಂದ್ರೆ ಅವ್ರಿಗೆ ಅವತ್ತು ಕಾಲ್ ಬೇರೆ ಸ್ಪ್ರೈನ್ ಆಗಿ ನನ್ನ ಅದೊಂದು ವಿಡಿಯೋ ಇದೆ ಅವ್ರು ತೋರಿಸ್ತೀನಿ ನಾನು, ಹಿಂಗ್ ಹಿಡ್ಕೊಂಡು ನಿಜ ನಾನು ಅವ್ರ ಸಿಸ್ಟರ್ ಬಂದಿದ್ರು, ಹಿಂಗಿಬ್ರು ಹಿಂಗ್ ಹಿಡ್ಕೊಂಡು ಅವರು Imman sir studio first floor ಅಲ್ಲಿ ತನಕ ಕರ್ಕೊಂಡು ಹೋಗೋದು, ನಾವು ನಿಂತ್ಕೊಂಡು ಬೇರೆ ಹಾಡ್ಬೇಕು. ಎಷ್ಟು ಸ್ಟ್ರೈನ್ ಮಾಡ್ಕೊಂಡ್ರು ಅಂದ್ರೆ ನನಗೆ ಗೊತ್ತಾಗುತ್ತೆ.
సార్ అప్పుడు ఏమన్నారు, మేడం మనం క్లినిక్కి వెళ్తున్నామా స్టూడియోకి వెళ్తున్నామా, హాస్పిటల్కి వెళ్తున్నామా స్టూడియోకి వెళ్తున్నామా?
ಅಲ್ಲ ಹಂಗ ಅನಿಸ್ತಾ ಇತ್ತು, ಅದು ಕರ್ಕೊಂಡು ಹೋಗ್ತಾರೆ, ಅದು ಹಾಸ್ಪಿಟ್ಲ್ಗೆ ಹೋಗ್ತಾರೆ ಎಲ್ಲರೂ, ಇವರು ಯಾರೋ ಫ್ಯಾಮಿಲಿ ಅವರು ಇವರು ಅಂತ ಅನ್ನೋ ಥರ ಇತ್ತು. ಸೊ ಹಾಗಾಗಿ but thank you so much ma'am.
Thank you sir, thank you so much
Next day also you cancelled all your works and ಇದು you recorded this, and that is the reason the song has come out so nice. It's you have been the biggest plus for this song.
sir, thank you so much sir.
Thank you so much.
D Imman sir biggest sir, నేను కాదు. So thank you so much sir, thanks a lot and all the best sir, all the best, thank you.
ಅದೇ ನಾನು ಹೇಳ್ತಾ ಇರೋದು, ಅವ್ರು ಯೂಶಲ್ ಆಗಿ ಪೆಪ್ಪಿ ಸಾಂಗ್ಸ್ ಒಳ್ಳೆ ಮಾಡ್తున్నా అంటే యూజువల్గా మీరు పెప్పి సాంగ్స్ ఫాస్ట్ నంబర్స్ పాడతారు కదా, ఇది చాలా ఎమోషనల్ సాంగ్, ఎందుకు సెలెక్ట్ చేసుకున్నారు మంగ్లీ గారిని ఈ సాంగ్?
నాకు చాలా ఇష్టం. యాక్చువల్లీ నేను క్లాసికల్ బ్యాక్గ్రౌండ్ నుంచి వచ్చాను. బట్ ఫోక్ అందరికీ ఫోక్ బాగా నచ్చుతుంది, క్లాసికల్ అందరికీ నచ్చదు కదా. సో క్లాసికల్ నేర్చుకున్న వాళ్ళకి, క్లాసికల్ తెలుసుకున్న వాళ్ళకే క్లాసికల్ నచ్చుతుంది. సో అందుకని నేను ఫోక్ ఎక్కువ పాడేదాన్ని. దాన్ని బట్టి నాకు ఈ peppy songs, fast number songs వచ్చేవి. బట్ ఇలా డీమాన్ సార్ లాగా కంపోజిషన్ అంటే కంపోజింగ్ చేయాలి అంటే చాలా కష్టం, అసలు ఎక్కడ కూడా చేయలేదు. సో అందుకని నాకు చాలా మంచిగా అనిపించి, మెలడీ కదా, ఎమోషనల్, నాకు చాలా ఇష్టం ఇలాంటి సాంగ్స్ పాడడం. అండ్ సో అందుకనే పాడాను. క్లాసికల్ సాంగ్స్ కానీ మెలడీ సాంగ్స్ కానీ పాడడం నాకు చాలా ఇష్టం. యా.
ನಮಗೂ ಅದು ಇದನ್ನ ತುಂಬಾ ಸಾಫ್ಟ್ವೇರ್ ಟೋನ್ ಬೇಕಾದ್ರೆ ಹೋಗ್ಬೋದಾಗಿತ್ತು. ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಇದೊಂದು ಬೇರೆ ಟೋನ್ ಅಂತ ಅನ್ಸುತ್ತೆ ನಮಗೆ, ಒಂದು ಕನೆಕ್ಷನ್ ಬೇರೆ ತರ ಫೀಲ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಇಮಾನ್ ಸರ್ ಈ ತರದೊಂದು ಟೋನ್ ಇದ್ರೆ ಚೆನ್ನಾಗಿರುತ್ತೆ. ಕಂಪೋಸಿಂಗ್ ಟೈಮಲ್ಲೇ ಹೇಳಿದ್ರು ಇದನ್ನ, ಇದು ಮೆಲೋಡಿಯಸ್ ಆಗಿ ಹೋಗಲ್ಲ, ಇದು ಒಂದು ಪೇನ್ ಇರುತ್ತೆ ವಾಯ್ಸ್ ಅಲ್ಲಿ, ಈ ತರದ ಒಂದು ಟೋನ್ ಬೇಕು ಅಂತ ಅವ್ರು ಹೇಳಿದ್ದಕ್ಕೆ ಅವಾಗ ನಾನು ಸರ್ ಮಂಗ್ಲಿ ಅವರು ಸೂಟ್ ಆಗ್ತಾರಲ್ಲ ಈ ಸಾಂಗ್ ಪರ್ಫೆಕ್ಟ್ ಆಗಿರುತ್ತೆ ಅಂತ ಕಂಪೋಸಿಂಗ್ ಟೈಮಲ್ಲೇ ಅವ್ರ ವಾಯ್ಸ್ನ ಅವ್ರ ಟೋನ್ನ ತಲೆಯಲ್ಲಿ ಇಟ್ಕೊಂಡೇನೆ ಕಂಪೋಸಿಂಗ್ ಮಾಡಿದಂತ ಇದು ಸಾಂಗ್. ಸೊ ಅವ್ರು ಯಾವಾಗ ಅವ್ರ ಡೇಟ್ ವೇಟ್ ಮಾಡಿನೇ ನಾವು ಸಾಂಗ್ ರೆಕಾರ್ಡ್ ಮಾಡ್ಕೊಂಡಿದ್ದು ಇದನ್ನ. ಸೊ ಹಾಗಾಗಿ ನಮ್ಗೆ ಇದ್ದಿದ್ದೇನಂದ್ರೆ ಇಂಟೆನ್ಷನ್ ನನಗೇನಂದ್ರೆ ಓಕೆ ನಮ್ಮ ಫಿಲಮಲ್ಲೂ ಸಾಂಗ್ಸ್ ಕಂಟಿನ್ಯೂ ಆಗಿ ಹಿಟ್ ಆಗಿದೆ. ಅಂಡ್ ರಾಣಾ ಅವರು ಫಿಲಮ್ ಮಾಡಿದಾಗ್ಲೂ ಅದು ಎಣ್ಣೆಗೂ ಹೆಣ್ಣಿಗೂ ದೊಡ್ಡ ಹಿಟ್ ಸಾಂಗ್ ಅವ್ರದ್ದು. ಬಟ್ ಸ್ಟಿಲ್ ಒಂದು ಸಿಂಗರ್ ಅಂತಂದ್ರೆ, ಒಂದು ಆಕ್ಟರ್ ಅಂತಂದ್ರೆ ನಾನು ನಂಬೋದು ವರ್ಸಿಟಾಲಿಟಿ ಇರುತ್ತೆ.
ಏನ್ ರೆಗ್ಯುಲರ್ ಮಾಡ್ತಿದ್ದಾರೆ ಅದನ್ನ ಬ್ರೇಕ್ ಮಾಡಿ ಏನೋ ಮಾಡ್ಬೇಕು ಅಂತ ಅನಿಸ್ತಾ ಇರತ್ತೆ ಯಾವಾಗಲೂ. ಸೊ ಆ ನಿಟ್ಟಿನಲ್ಲಿ ನನಗೆ ಅದೊಂದು ರೆಗ್ಯುಲರ್ ಪ್ಯಾಟರ್ನ್ ಬ್ರೇಕ್ ಮಾಡಿ ಟ್ರೈ ಮಾಡ್ಬೇಕು ಅಂತಾನೆ ತಗೊಂಡಿದ್ದ chance.
Thank you so much. Thank you sir.
Thank you, thank you. Okay ನಿಮಿಷ ಮೇಡಮ್.
ಸೊ ನಮ್ಮೆಲ್ಲರ ಕಡೆಯಿಂದ thank you, thank you so much. ಇದೀಗ ಏಳುಮಲೆ ಚಿತ್ರತಂಡದ ಪರವಾಗಿ ನೆನಪಿನ ಕಾಣಿಕೆ. ದಯವಿಟ್ಟು ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ thank you. ನಮ್ಮ ಹಾಡನ್ನ ಮತ್ತಷ್ಟು ಬ್ಯೂಟಿಫುಲ್ ಆಗಿ ನಮ್ಮೆಲ್ಲರಿಗೂ ಕೂಡ ತಲುಪಿಸೋದಕ್ಕಾಗಿ thank you.